Hi friends, welcome back to our YouTube channel. ನಾನು ಇವತ್ತು ಬಂದುಬಿಟ್ಟು ಶನಿವಾರ ಬೆಳಿಗ್ಗೆ ಐದು ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ಇವತ್ತು ಮನ್ವಿತ್ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಮಂಡೇ ಇರೋದು ಕೃಷ್ಣ ಜನ್ಮಾಷ್ಟಮಿ, ಬಟ್ ಆವತ್ತಿನ ದಿನ ಫುಲ್ ಡೇ ಕ್ಲಾಸಸ್ ಇರೋದ್ರಿಂದ ಕ್ಲಾಸಸ್ ವೇಸ್ಟ್ ಆಗಬಾರ್ದು ಅನ್ನೋ ರೀಸನ್ನಿಂದ ಅವರು ಶನಿವಾರನೇ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಶನಿವಾರ ಕೂಡ ಹಾಫ್ ಡೇ ಇರ್ತದಲ್ವ, ಸೊ ಅದರಿಂದ ಇಲ್ಲಿ ಬಂದುಬಿಟ್ಟು ಮನ್ವಿತ್ಗೆ ಸ್ವಲ್ಪ ಕೃಷ್ಣಂದು ಐಟಮ್ಸ್ಗಳನ್ನ ನಾನು ತೆಗೆದಿಟ್ಕೊಂಡಿದ್ದೀನಿ ಬೆಳಿಗ್ಗೆ ರೆಡಿ ಮಾಡೋಕ್ಕೆ ಅಂತಲೇ. ನಾನು ಆ್ಯಕ್ಚುಲಿ ಫೋರ್ ತರ್ಟಿ ಫೈವ್ ಓ ಕ್ಲಾಕ್ಗೆ ಏಳೋದ್ರಿಂದ ಅವನು ರೆಡಿಯಾಗಿ ಹೋಗ್ಬಿಟ್ರೆ ನನಗೆ ಇವೆಲ್ಲ ತೋರ್ಸೋಕ್ಕಾಗೋದಿಲ್ಲ ಅನ್ನೋ ಕಾರಣದಿಂದ ಎದ್ದ ತಕ್ಷಣವೇ ನಾನು ಇದನ್ನು ಶೂಟ್ ಮಾಡ್ತಾಯಿದ್ದೀನಿ. ನಾನಿವ ಈ ಸರಿ ಬಂದುಬಿಟ್ಟು ಅವ್ನಿಗೆ ಯಾವುದೇ ರೀತಿ ಕಿರೀಟ ಕೊಳಲು ಅದೇನು ಕೂಡ ನಾನು ತರಿಸಿರಲಿಲ್ಲ. ಯಾಕೆ ಅಂದರೆ ಅವನು ಮೊದಲನೇ ವರ್ಷದಲ್ಲೇ ತಂದಿದ್ದು, ಅಂದರೆ ಅವನಿಗೆ ಫಸ್ಟ್ ಇಯರ್ ಇದ್ದಾಗಲೇ ನಾನು ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡೋಕ್ಕೆ ಐಟಮ್ಸ್ನ ತಂದಿದ್ನಲ್ಲ, ಅದು ಹಾಗೇ ಇತ್ತು. ಅಂದರೆ ನಾನು ಪ್ರತಿ ವರ್ಷ ಸೆಲೆಬ್ರೇಟ್ ಮಾಡಾದಮೇಲೆ ಅದನ್ನು ತೆಗೆದು ಸೇಫಾಗಿಟ್ಟಿರ್ತೀನಿ. ನನಗೆ ಅದೊಂಥರ ಅಭ್ಯಾಸ ಆಗಿಬಿಟ್ಟಿದೆ. ಏನೂ ಕೂಡ ನನಗೆ ಅವನ ವಿಷಯದಲ್ಲಿ ಅವನ ಐಟಮ್ಸ್ನ ನನಗೆ ವೇಸ್ಟ್ ಮಾಡೋಕ್ಕೆ ಇಷ್ಟ ಇರಲ್ಲ. ಸೊ ಅದನ್ನೆಲ್ಲ ಹುಷಾರಾಗಿ ಎತ್ತಿಟ್ಟಿರ್ತೀನಿ. ಸೊ ಅದೇ ಇತ್ತು, ಜಸ್ಟ್ ಡ್ರೆಸ್ ಬೇಕಿತ್ತು. ನಾನು ನನ್ನ ಹಸ್ಬೆಂಡ್ಗೆ ಹೇಳಿದ್ದೇ ಬೇರೆ, ಅವ್ರು ತಂದಿರೋದೇ ಬೇರೆ. ಅವ್ರಿಗೆ ಅಷ್ಟೊಂದು ಶಾಪಿಂಗ್ ಮಾಡೋಕ್ಕೆ ಬರೋದಿಲ್ಲ. ಬಟ್ ಓಕೆ ಫೈನ್ ಅಂದ್ಬಿಟ್ಟು ನಾನೇನಿಲ್ಲಿ ಫುಲ್ ಡ್ರೆಸ್ ಹಾಕೋಕ್ಕೆ ಹೋಗಿಲ್ಲ. ಜಸ್ಟು ಅವನಿಗೆ ಕಚ್ಚೆ ಬರುತ್ತಲ್ಲ ಆ ಥರದ ಪ್ಯಾಂಟ್ ಮಾತ್ರ ಹಾಕಿ ಮೇಲ್ಗಡೆ ನನ್ನದೇ ಒಂದು ಸ್ವಲ್ಪ ಗ್ರ್ಯಾಂಡಾಗಿರೋ ವೇಲಿತ್ತು, ಅಂದರೆ ದುಪ್ಪಟ್ಟ ಇತ್ತು. ಸೊ ಅದನ್ನು ಹಾಕಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೇ ಅವ್ನು ಎದ್ದ ತಕ್ಷಣವೇ ಅವ್ನಿಗೆ ಸ್ನಾನ ಮಾಡಿಸಿ ಫಸ್ಟು ನಾನು ತಿಂಡಿ ತಿನ್ನಿಸಿ ಹಾಲೆಲ್ಲ ಕುಡಿಸ್ದೆ. ಯಾಕಂದರೆ ಅದಾದಮೇಲೆ ಅವನಿಗೆ ರೆಡಿ ಮಾಡಿದ್ಮೇಲೆ ಹಾಲು ಕುಡ್ಸೋಕ್ಕೋದ್ರೆ, ತಿಂಡಿ ತಿನ್ಸೋಕ್ಕೋದ್ರೆ ಫುಲ್ ಮತ್ತೆ ಬಟ್ಟೆ ಎಲ್ಲ ಗಲೀಜು ಮಾಡ್ಕೋತಾನೆ ಅನ್ನೋ ರೀಸನ್ನಿಂದ ಎಲ್ಲ ಮುಗಿಸಾದ್ಮೇಲೆ ನಾನು ಅವನಿಗೆ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಅವನಿಗೆ ರೆಡಿ ಮಾಡಬೇಕು ಅಂದರೆ ನನಗೆ ತುಂಬಾ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಅವನು ತುಂಬ ಡ್ಯಾನ್ಸ್ ಮಾಡೋದು ಜಾಸ್ತಿ, ಕೂತ ಕಡೆ ಕೂರಲ್ಲ, ನಿಂತ ಕಡೆ ನಿಲ್ಲಲ್ಲ. ಅದರಿಂದ ನಾನು ಅವನಿಗೆ ಬೈಕೊಂಡು ಬೈಕೊಂಡೆ ಯಾವಾಗಲೂ ರೆಡಿ ಮಾಡೋದು. ಸೊ ಹಾಗೆಯೇ ಇಲ್ಲಿ ನನ್ನ ಹಸ್ಬೆಂಡ್ ಕೂಡ ಏನೋ ಹೇಳ್ತಾಯಿದ್ರು, ಯಾವಾಗಲೂ ನಾನು ಏನಾದರೂ ಮಾಡಬೇಕಾದ್ರೆ ಅದರಲ್ಲಿ ಚಿಕ್ಕ ಪುಟ್ಟ ತಪ್ಪನ್ನ ಹುಡ್ಕೊಂಡು ರೇಗಿಸ್ತಾ ಇರ್ತಾರೆ. ಅದಕ್ಕೆ ನಾನು ಅವ್ರಿಗೂ ಕೂಡ ಬೈಕೊಂಡು ಅವನ್ನ ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ತುಂಬ ಸಿಂಪಲ್ಲಾಗಿ ನಮ್ಮನೆ ಕೃಷ್ಣನ ನಾನು ರೆಡಿ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಅವ್ರ ಸ್ಕೂಲಲ್ಲಿ ಹೇಗೆ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡಿದ್ರು ಆ ವಿಡಿಯೋನೂ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ಈ ವಿಡಿಯೋ ಕೊನೆಯದ ಕೊನೆಯಲ್ಲಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಸೊ ಫೈನಲಿ ಮನ್ವೀತ್ನೆಲ್ಲ ರೆಡಿ ಮಾಡಿದೆ ಸ್ವಲ್ಪ. ಅದಾದಮೇಲೆ ಸ್ವಲ್ಪ ಅವ್ರ ಅಪ್ಪನಿಗೂ ಕೂಡ ರೆಡಿ ಮಾಡೋಕ್ಕೆ ಬಿಟ್ಟೆ. ಯಾಕೆಂದರೆ ನನಗೆ ತುಂಬ ತಾಳ್ಮೆ ಕಮ್ಮಿ, ಅವ್ನು ತುಂಬ ತರಲೆ ಮಾಡ್ತಾಯಿದ್ದಾಗ ನನಗೆ ಕೋಪ ಜಾಸ್ತಿ ಬರುತ್ತೆ. ಅದರಿಂದ ನಾನು ಅವ್ರ ಅಪ್ಪನ ಹತ್ರ ಬಿಟ್ಟು ನಾನು ಬೇರೆ ಕೆಲಸ, ಹೊರ್ಗಡೆ ಕೆಲಸ ಏನಾದ್ರು ಇದ್ದರೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೊರಟೆ. ಅವ್ರ ಅಪ್ಪನೂ ಕೂಡ ಅವನ್ನ ರೆಡಿ ಎಲ್ಲ ಮಾಡಿದ್ಮೇಲೆ ಅವನ್ನ ಬಿಟ್ಟು ನಾನು ಹಾಗೇ ಆಫೀಸ್ಗೆ ಹೋಗ್ತೀನಿ, ನೀನು ಬಾ ಅಂತ ಹೇಳಿ ನನ್ನನ್ನು ಕೂಡ ಕರ್ಕೊಂಡು ಹೋದರು. So first stand U K G, L K G and first standard, second standard ಮಕ್ಳಿಗೆ ಮಾತ್ರ ಈ ಥರ ಕೃಷ್ಣ ಮತ್ತು ರಾಧೆ ಡ್ರೆಸ್ ಡ್ರೆಸ್ನ ಹಾಕೊಂಡು ಬರೋಕ್ಕೆ ಕೇಳಿದರು ಅಷ್ಟೇ ಸ್ಕೂಲಲ್ಲಿ. ದೊಡ್ಡ ಮಕ್ಳಿಗೆ ಏನಿರಲಿಲ್ಲ. ಸೊ ಅವ್ರಿಗೆ ಕ್ಲಾಸಸ್ ಇತ್ತು, ಇವ್ರಿಗೆ ಮಾತ್ರ ಹೇಳಿದರು. ಅಂದರೆ ಚಿಕ್ಕ ಮಕ್ಕಳು ರೆಡಿ ಆದರೆ ಮಾತ್ರ ಚೆಂದ ಅಲ್ವಾ, ಕ್ಯೂಟಾಗಿರ್ತದೆ ಅನ್ನೋ ಕಾರಣದಿಂದ ಹೇಳಿದರು. ಸೊ ನಾನು ಕೂಡ ತುಂಬ ಸಿಂಪಲ್ಲಾಗಿ ಅವನಿಗೆ ಯಾವುದೇ ರೀತಿ ಮೇಕಪ್ಪು ಮಾಡದೆ ಜಸ್ಟ್ ನಾನು ಅದು ಕಲರ್ಸ್ ಟ್ಯೂಬಲ್ಲಿ ಹಣೆಗೆ ಮತ್ತು ಇಲ್ಲಿ ಕಣ್ಣತ್ರ ಲೈಟಾಗಿ ಹಚ್ಚಿ ಕಳಿಸಿದ್ದೆ ಅಷ್ಟೇ. ಬಟ್ ಇನ್ನೇನು ನಾನು ಮೇಕಪ್ ಮಾಡೋಕ್ಕೆ ಹೋಗಿಲ್ಲ, ನೀವೇ ನೋಡ್ತಾ ಇರ್ಬೋದು. ಆ್ಯಂಡ್ ನಾನು ಮನ್ವಿತ್ಗೆ ಪ್ರತಿಯೊಂದು ಹಬ್ಬಗಳನ್ನು ಸಹ ಸೆಲೆಬ್ರೇಟ್ ಮಾಡಿಸ್ತೀನಿ ಅವನ ಕೈಯಲ್ಲಿ. ಅಂದರೆ ಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಮತ್ತು ಇನ್ನು ಕ್ರಿಸ್ಮಸ್ ಇರ್ಬೋದು, ಎಲ್ಲನೂ ಕೂಡ ನಾನು ಸೆಲೆಬ್ರೇಷನ್ ಮಾಡಿಸ್ತೀನಿ. ಯಾಕೆ ಅಂದರೆ ನಾನು ಚಿಕ್ಕದ್ರಲ್ಲಿ ಅವೆಲ್ಲನೂ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ, ನಾವು ಏನು ಮಾಡೋಕ್ಕಾಗಲಿಲ್ಲ, ನಮ್ಮ ಕನಸುಗಳು ಏನು ನನಸಾಗಲಿಲ್ಲ, ಅದೆಲ್ಲ ನನ್ನ ಮಗ ಮಾಡಲಿ, ಅವ್ನು ಖುಷಿಯಾಗಿರಲಿ ಅನ್ನೋ ಕಾರಣದಿಂದ ನಾವು ಅವನ ವಿಷಯದಲ್ಲಿ ಪ್ರತಿಯೊಂದು ಅವ್ನು ಏನು ಮಾಡಿ ಅವ್ನಿಗೆ ಏನೇನು ಮಾಡಬೇಕು, ಏನೇನು ಹಬ್ಬಗಳು ಬರುತ್ತೆ ಅದೆಲ್ಲನೂ ಕೂಡ ಅವನ ಕೈಲಿ ನಾವು ಸೆಲೆಬ್ರೇಟ್ ಮಾಡಿಸ್ತೀವಿ. ಸೊ ನಾವಾದರೂ ಮಾಡಲಿಲ್ಲ, ಅವ್ನು ಮಾಡಲಿ ಅನ್ನೋ ಉದ್ದೇಶದಿಂದ ಅಷ್ಟೇ. ಸೊ ಫೈನಲಿ ಮನ್ವಿ ಸ್ಕೂಲ್ ಹತ್ರ ಹೋಗ್ತಾಯಿದ್ದೀವಿ. ಈ ಸ್ಕೂಲಲ್ಲಿ ಬಂದುಬಿಟ್ಟು ಹೇಗೆ ಅಂದರೆ ಪೇರೆಂಟ್ಸ್ನು ಪೇರೆಂಟ್ಸ್ನು ಸಹ ಸ್ಕೂಲ್ ಒಳಗಡೆ ಬಿಡೋದಿಲ್ಲ. ಅಂದರೆ ಅವ್ರ ಟೀಚರ್ಸ್ಗಳೇ ಎವ್ರಿ ಡೇ ಅವ್ರು ಸ್ಕೂಲ್ಗೆ ಹೋಗೋ ಟೈಮ್ಗೆ ಹೊರಗಡೆ ನಿಂತಿರ್ತಾರೆ. ಸೊ ಇವ್ರು ಹೋದ ತಕ್ಷಣವೇ ಅವರನ್ನೇ ಇವ್ರನ್ನ ಒಳಗಡೆ ಕರ್ಕೊಂಡು ಹೋಗೋದು. ಪೇರೆಂಟ್ಸ್ ಯಾವುದೇ ಕಾರಣಕ್ಕೂ ಒಳಗಡೆ ಬಿಡೋದಿಲ್ಲ. ಬಿಡ್ತಾರೆ ಯಾವಾಗಂದರೆ ಅವ್ರ ಮಕ್ಳ ಬಗ್ಗೆ ಏನಾದ್ರು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಮುಂಚಿತವಾಗಿ ಕಾಲ್ ಮಾಡಬೇಕು. ಅವ್ರು ಇಂಥ ದಿನ ಮೀಟಿಂಗ್ ಇರುತ್ತೆ ಅಂತ ಹೇಳ್ತಾರೆ. ಎಲ್ಲ ಮಕ್ಳಿಗೂ ಒಟ್ಟಿಗೆ ಮೀಟಿಂಗ್ ಮಾಡೋದಿಲ್ಲ ಈ ಸ್ಕೂಲಲ್ಲಿ. ನಮ್ಮ ಮಕ್ಳ ಬಗ್ಗೆ ನಾವು ತಿಳ್ಕೊಬೇಕು ಅಂದರೆ ನಾವೇ ಕಾಲ್ ಮಾಡಿದ್ರೆ ಕಾ ಕ್ಲಾಸ್ ಟೀಚರ್ಗೆ ಅವರು ಇಂಥ ದಿನ ಬನ್ನಿ ಅಂತ ಹೇಳಿದಾಗ ನಾವು ಅಂಥ ದಿನ ಹೋದರೆ ಆವಾಗ ನಮಗೆ ಸ್ಕೂಲ್ ಒಳಗಡೆ ಎಂಟ್ರಿ ಇರ್ತದೆ. ಹಾಗೆಯೇ ಆವಾಗ ನಾವು ಏನು ಬೇಕು ಅದನ್ನು ನಮ್ಮ ಮಕ್ಳ ಹತ್ರ ಮಾತಾ ನಮ್ಮ ಮಕ್ಳ ಬಗ್ಗೆ ತಿಳ್ಕೊಂಡು ಬರ್ಬೋದು. ಸೊ ಅದಾದಮೇಲೆ ಇದು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಳು ಬಂದ್ಬಿಟ್ಟು ಜಶ್ವಿ ಅಂತ, ನಮ್ಮ ಮನೆ ಪಕ್ಕದ ಮನೆ ಹುಡುಗಿ. ಸೊ ಇವಳು ಬೇರೆ ಊರಲ್ಲಿರೋದ್ರಿಂದ ರಾಖಿನ ಸ್ವಲ್ಪ ಲೇಟಾಗಿ ಬಂದು ಮನ್ವಿತ್ಗೆ ಕಟ್ತಾ ಇದ್ದಾಳೆ. ಅಂದರೆ ಅವಳು ಹುಟ್ಟಿದಾಗ್ಲಿಂದನೂ ಮನ್ವಿತ್ನ ಅಣ್ಣ ಅಣ್ಣ ಅಂತಲೇ ಕರೆಯೋದು. ಸೊ ಅದು ಬಂದುಬಿಟ್ಟು ಅವ್ರ ಮಮ್ಮಿ. ಇವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ನಿವಿ ಜಶ್ವಿ ವ್ಲಾಗ್ಸ್ ಅಂತ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋನು ಸಹ ಅವರು ಅಪ್ಲೋಡ್ ಮಾಡಿದ್ದಾರೆ.
ಸೊ ನಿಮಗೆ ಯೂಸ್ ಆಗುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.